ಕರ್ಪೂರಮಹಾಮಂಗಲನೀರಾಜनं ದರ್ಶಯಾಮಿ. ನಮೋ ಭಗವತೆ ಆದಿತ್ಯಾದಿಶ್ರೀ ಸಮಸ್ತ ನವಗ್ರಹದೇವತಾಭ್ಯೋ ನಮಃ. ಕರ್ಪೂರಮಹಾಮಂಗಲನೀರಾಜनं ದರ್ಶಯಾಮಿ. ಏಷ ಧೂಪೋಯಾಯ ಸೂರ್ಯಭ್ಯೋ ದದಾತಿ. ಸರ್ವಾನಾಮೃತಮಾಸೂರ್ಯಭ್ಯೋ ये वै नमस्ते ನಮಸ್ತೆ. ನಮಃ ರಾಜಾದಿರಾಜಾಯ ಪ್ರಸಕ್ಯ ಸಾಹಿನೇ ನಿವಾರಣಾರ್ಥಂ ಸಕಲ ಪ್ರತಿಬಂಧಕ ಗ್ರಹದೋಷ ನಿವಾರಣಾರ್ಥಂ ಆದಿತ್ಯಾದಿ ನವಗ್ರಹದೇವತಾ ಕೃಪಾಕಟಾಕ್ಷ ಪರಮ ಅನುಗ್ರಹ ಸಂಸಿದ್ಧರ್ಥಂ ಮನಸಾಷ್ಟ ಪ್ರಾರ್ಥನಾನಿ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರತಾನಿ ಚ ತಾನಿ ತಾನಿ ಮನಸ್ಸಿದ್ಧರ್ಕಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಸಂಭವಾತ್ ತ್ರಾಹಿ ಮಾಂ ನರಕಾದ್ಮೂಲ ಶರಣಾಗತವತ್ಸಲ ಅನ್ಯತಾಂ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಪರಮೇಶ್ವರ. ಆದಿತ್ಯಾದಿ ಶ್ರೀ ಸಮಸ್ತ ನವಗ್ರಹದೇವತಾಭ್ಯೋ ನಮಃ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಸುಪ್ರತಿಷ್ಠಿತ ಸುಪ್ರಸನ್ನ ವರದಾ ಭವಂತು. ನವಗ್ರಹದೇವ ನವಗ್ರಹ ಶಾಂತಿ ಪೂಜಾರಾಧನ ಕರ್ಮಣಿ ನವಗ್ರಹದೇವತಾ ಕೃಪಾ ಕಟಾಕ್ಷ ಪರಮ ಅನುಗ್ರಹ ಸಂಸಿದ್ಧರಸ್ತು. ಶ್ರೀ ದೇವತಾ.
ಭವತ್वर्ಯಮಾं ಶನ್ನ ಇಂದ್ರೋ ಬೃಹಸ್ಪತಿಃ ಶನ್ನೋ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೆ ನಮಸ್ತೆ ವಾಯೋ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮಾಸ್ಮಿ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ತ್ವಂ ವದಿಷ್ಯಾಮಿ. ಅವತು ಅವತು ಮಾಂ ಅವತು. ಓಂ ಕ್ಷತ್ರಸ್ಯ ರಾಜಾ ಶೃಣೋತಿ ರಾಜಃ ನಕ್ಷತ್ರಾಣಾಗಂ ಗತವಿಗ್ರಚಿತ್ತಃ ತೌ ದೇವೇಭ್ಯಃ ಕೃಣೋತು ದೀರ್ಘ ಆಯುಃ. ಇಷ್ಟಕಾಮ್ಯಾರ್ಥಸಿದ್ಧಿರಸ್ತು.
ಮಾಡಿದ್ರೆ ಬಹುಶಃ ಯಾವ ಕೆಲಸಗಳನ್ನ ಮಾಡ್ಬೋದು ಅನ್ನೋದಕ್ಕೆ ಬಾಲಗಂಗಾಧರ ಸ್ವಾಮಿಗಳು ಸಾಕ್ಷಿ. ಯಾಕೆಂದ್ರೆ ಆದಿಚುಂಚನಗಿರಿ ಮಠಕ್ಕೆ ಬಾಲಗಂಗಾಧರನಾಥ ಸ್ವಾಮಿಗಳು ಬಂದಾಗ ನನಗಿನ್ನೂ ಲೆಕ್ಕಪತ್ರಗಳ ಹತ್ರ ಇದೆ, ಒಂಬತ್ತು ಸಾವಿರದ ಆರುನೂರ ನಲವತ್ಮೂರು ರೂಪಾಯಿ ಒಂದು ವರ್ಷಕ್ಕಿದ್ದಂತ ಆದಾಯ. ಆದ್ರೆ ಗುರುಗಳು ಹೋಗೋ ದಿನಕ್ಕೆ ಒಂದೂವರೆ ಸಾವಿರ ಕೋಟಿ ಈ ಮಠಕ್ಕೆ ವರ್ಷಕ್ಕೆ ಬರಂಗ್ ಮಾಡಿದ್ರಲ್ಲ, ಅದು ಹೇಗೆ ಹೇಗಾಗಿ?
ಒಂದು ಪವಾಡ ಮಾಡ್ದ, ಪ್ರಿಂಟಿಂಗ್ ಮಿಷನ್ ಕಂಡು ನೋಟನ್ನು ಪ್ರಿಂಟ್ ಮಾಡ್ದ, ಅದೆಲ್ಲವೂ ಗುರುಗಳ ಇಚ್ಛಾಶಕ್ತಿ. ಆ ಒಂದು ಕಾರಣಕ್ಕೆ ಮಠ ಇವತ್ತು ಇಷ್ಟು ಮಟ್ಟಕ್ಕೆ ಬೆಳೀತು. ಬಹುಶಃ ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗುವಂತ ಒಂದು ಕಾಯಕವನ್ನು ಗುರುಗಳು ಕೂಡ ಮಾಡೋಗಿದ್ದಾರೆ. ಆದ್ರೆ ನಮಗೆ ಬಂದಿದ್ದ ಯೋಚನೆ ಅಂತ ಹೇಳಿದ್ರೆ, ವಯಸ್ಸಾಗಿರುವಂತ ಅದರಲ್ಲೂ ಕೂಡ ಈ ಭಾಗದಲ್ಲಿ ಹೇಮಗಿರಿಯ ಸುತ್ತಮುತ್ತ ಯಾರಿದ್ದಾರೆ ಅವರನ್ನೇ ನಾವು ಕರೆದು ಸನ್ಮಾನ ಮಾಡಬೇಕು ಅಂತ ತಾಕೀತು ಮಾಡಿದ್ದೆ. ಅದ್ರ ಪ್ರಕಾರ ಎಲ್ಲ ಆದರ್ಶ ದಂಪತಿಗಳು ಬಂದಿದ್ರಿ, ನಿಮಗೆ ಶರಣು ಶರಣಾರ್ಥಿಗಳು. ಯಾಕೆ ಅಂತ ಹೇಳಿದ್ರೆ ಇಂತಹ ಮಹಾ ಸನ್ನಿಧಿಯವರ ಸಮ್ಮುಖದಲ್ಲಿ ನೀವು ಸನ್ಮಾನ ಪಡಿತಾ ಇದ್ದೀರಿ, ನಿಮ್ಮ ಸಾರ್ಥಕ ಜೀವನವನ್ನ ಯಶಸ್ವಿಗೊಳಿಸ್ತಾ ಇದ್ದೀರಿ. ಎಂಬತ್ತು ವರ್ಷ ನಮಗಾಗಿದೆ, ಐವತ್ತು ವರ್ಷ ಸುಖವಾದ ಸಂಸಾರವನ್ನು ಮಾಡಿದೀವಿ ಅನ್ನೋ ಹೇಳೋ ಹೆಮ್ಮೆ ಹೆಗ್ಗಳಿಕೆ ಇದೆಯಲ್ಲ, ಅದಕ್ಕೆ ನೀವು ಸಾಕ್ಷಿಭೂತರಾಗಿದ್ರಿ. ನಮಗೆ ತುಂಬಾ ಸಂತೋಷ ಆಗ್ತದೆ. ಇದನ್ನ ನೋಡಕ್ ಬಂದಿರುವಂತಹ ಅನೇಕ ಆಸ್ತಿಕ ಮಹಾಶಯರು, ಶಾಲಾ ಮಕ್ಕಳು, ನಮ್ಮ ಸಿಬ್ಬಂದಿ ವರ್ಗ, ಅವರ ಶ್ರಮ ತುಂಬಾ ಅಗತ್ಯತೆ ಇದೆ. ಈ ಸಂದರ್ಭದಲ್ಲಿ ನಾನೆಲ್ಲ ಮಹಾಸನ್ನಿಧಿಯವರಿಗೆ ಕೇಳ್ಕೊಳ್ಳೋದಿಷ್ಟೇನೆ, ನಮ್ಮ ಮೇಲೆ ಒಂದು ಸಣ್ಣ ಕರುಣೆಯಿಟ್ಟು ಇವತ್ತು ಗುರುಗಳ ಈ ಕಾರ್ಯಕ್ರಮಕ್ಕೆ ಬಂದು ವಿಶೇಷವಾದ ಕಾರ್ಯಕ್ರಮನ ನೀವು ನಿಮ್ಮ ಸಾನ್ನಿಧ್ಯದಲ್ಲಿ ನಡೆಸಿ ನಮ್ಮೆಲ್ಲರನ್ನೂ ಕೂಡ ಪಾವನ ಸಾನ್ನಿಧ್ಯನ ಮಾಡಿದಿರಿ. ಯಾಕೆ ಅಂತ ಹೇಳಿದ್ರೆ, ಈ ಸಪ್ತ ಋಷಿಗಳು ಅಂತ ನೀವೆಲ್ಲ ಕೇಳಿದ್ರಿ ಬಹುಶಃ, ಅದು ಬಹಳ ಪುರಾಣ ಕಾಲದಲ್ಲಿ ಇತಿಹಾಸದಲ್ಲಿ ಒಂದು ವಿಶೇಷವಾದಂತಹ ಹೆಸರನ್ನು ಪಡೆದಿದೆ. ಹಾಗಾಗಿ ಇನ್ನೂ ಜನರು ಬರ್ತಿದ್ರು. ನಾನು ಏಳು ಜನಕ್ಕೆ ಮಾತ್ರ ಆಯ್ಕೆ ಮಾಡ್ಕೊಂಡೆ. ಇಲ್ಲ ಸ್ವಾಮಿ, ತಮ್ಮ ಏಳು ಜನದ ಸಾಮುಖ್ಯದಲ್ಲೇ ಇದು ಬಹುಶಃ ಅವ್ರಿಗೆ ಆಶೀರ್ವಾದ ನೀವು ಮಾಡಬೇಕು ಅಂತ ಹೇಳಿ ಅದಕ್ಕೆ ಕೆಲವೇ ನಿಮಿಷಗಳಲ್ಲಿ ಅದನ್ನು ಪ್ರಾರಂಭ ಮಾಡ್ತೀವಿ. ಈಗ ನನಗೆ ಕೊಟ್ಟಂತ ಈ ಅವಕಾಶನ ಒಂದು ಎರಡು ಮೂರು ನಿಮಿಷ, ಯಾಕಂದ್ರೆ ಹೆಚ್ಚು ಸಮಯ ಈಗಾಗಲೇ ಆಗಿದೆ, ಅದಕ್ಕೆ ಹೆಚ್ಚು ತೊಂದರೆ ಕೊಡೋದಿಲ್ಲ. ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಮಹಾಸನ್ನಿಧಿಯವರಿಗೆ ಮತ್ತೊಮ್ಮೆ ನನ್ನ
ಯಾಕಂದ್ರೆ ಅಂತ ಮಕ್ಕಳನ್ನ ನಮಗೆಲ್ಲ ನಮ್ಮ ಸಮಾಜಕ್ಕೆ ತಿದ್ದುಪಡಿ ಮಾಡೋದಕ್ಕಾಗಿ ಇಡೀ ನಮ್ಮ ಪ್ರಪಂಚ, ನಮ್ಮ ಯಾವ ಮೂಲೆ ಮೂಲೆಯಲ್ಲಿ ಹೋದ್ರೂ ಕೂಡ ಚುಂಚನಗಿರಿ ಅನ್ನೋ ಹೆಸರು ಇವತ್ತು ಎಲ್ಲ ರಾಜ್ಯದಲ್ಲೂ ಹರಿದಾಡ್ತಾ ಇದೆ. ಇನ್ನು ಇದೇ ರೀತಿ ಹೆಚ್ಚಾಗಿ ಬೆಳವಣಿಗೆ ಆಗಲಿ, ಯಾಕಂದ್ರೆ ಸಮಯ ಮೀರೋಗಿದೆ. ಹಾಗಾಗಿ ಇಲ್ಲಿಗೆ ನಮಗೆ ಅವಕಾಶ ಕೊಟ್ಟಂತ ಎಲ್ಲ ಈ ನಮ್ಮ ಕೃಷ್ಣೇಗೌಡರು ಎಲ್ಲ ಪರಮ ಪೂಜ್ಯರಿಗೂ ಶರಣ ಶರಣಾರ್ಥಿಗಳನ್ನ ಹೇಳ್ತಾ, ದಂಪತಿ ಜೀವನ ಎಲ್ಲ ಬಂದು ಪಾಲ್ಗೊಂಡು ಬಾಲಗಂಗಾಧರ ಸ್ವಾಮಿಗಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಸಂಸ್ಥೆ ಹೆಚ್ಚು ಉನ್ನತವಾಗಿ ಯಶಸ್ವಿ ಆಗಲಿ, ಬಡವ ಬಗ್ಗರಿಗೆ ಉನ್ನತವಾಗಿ ಬೆಳೆಯಲಿ ಅಂತೇಳಿ ಕೃಷ್ಣೇಗೌಡರು ಕೂಡ ಬಾಲ ಗಂಗಾಧರ ಸ್ವಾಮಿಗಳು ಎಲ್ಲಿ ಹೋಗಿಲ್ಲ, ಅವ್ರ ಪಾದವೇ ಕೃಷ್ಣೇಗೌಡರು ಅಂತ ಹೇಳ್ತಾರೆ. ಅವ್ರ ಪಾದರಕ್ಷೆಯಾಗಿ ಅವರು ಈ ಜಾಗದಲ್ಲಿ ಮುಂದುವರಿತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಆಯುಸ್ ಆರೋಗ್ಯ ಕೊಳ್ಳಿ, ನಿಮ್ಮೆಲ್ಲರಿಗೂ ಕೂಡ ಆಯುಸ್ ಆರೋಗ್ಯ ಕೊಳ್ಳಿ ಅಂತ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಎಂ ಎಲ್ ಎ ಅವರು ಕೂಡ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಎಲ್ಲವನ್ನು ಬದಿಗೊತ್ತಿ ಬಂದಿದ್ದಾರೆ, ಅವರು ಕೂಡ ಶರಣ ಶರಣಾರ್ಥಿ ಹೇಳ್ತಾ ನನ್ನ ಎರಡು ಮಾತಿಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು.
ಎಲ್ಲ ಖಾಲಿನೇ ಇರ್ತದೆ. ನಿಮಗೆ ಕಾಡಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಅವ್ರು ಇಟ್ಕೊಂಡಿರ್ತಾರೆ ಹೊರತು ಬೇರೆ ವಿದ್ಯಾಬುದ್ಧಿ ಏನೂ ಇರಲ್ಲ ಅವ್ರ ಹತ್ರ. ಕಾಲ ಮೈಮನೆ ಹಾಗೆ ಹೇಳ್ತದೆ ಆ ಪದ್ಯ. ಮುಂಜಾನೆ ಎದ್ದು ಮಹಾದೇವ ಎಂದು ಬೆವರು ಸುರಿಸಿ ದುಡಿಯುತ್ತಿದ್ದ ಆ ಕಾಲ, ಹಾಸಿಗೆಯಲ್ಲಿ ಕೂತುಕೊಂಡು ಮೂರು ಲೋಟ ಕಾಫಿ ಕುಡಿದು ಮತ್ತೆ ಮಲಗಿ ಗೊರಕೆ ಹೊಡೆಯುವ ಈ ಕಾಲ. ಗಂಡನ ಪಾದ ಮುಟ್ಟಿ ಕಣ್ಣಿಗೆ ಒತ್ತಿಕೊಂಡು ಗಂಡನೇ ದೇವರೆನ್ನೋ ಆ ಕಾಲ, ಹಾಸಿಗೆಯಲ್ಲಿ ಕೂತುಕೊಂಡು ಬೆಡ್ಡು ಕಾಫಿ ತನ್ನಿ ಎಂದು ಗಂಡನಿಗೆ ಆರ್ಡರ್ ಮಾಡೋ ಈ ಕಾಲ. ಇಂತಹ ಕಾಲ ತಾಯಿ ತಂದೆ ಗುರುಗಳು ಪ್ರತ್ಯಕ್ಷ ದೇವರು ಎಂದು ಪೂಜೆಗೈಯುತ್ತಿದ್ದ ಆ ಕಾಲ, ಯಾರನ್ನೂ ಲೆಕ್ಕಿಸದೆ ಕತ್ತು ಹಿಡಿದು ಹೊರಗೆ ತಳ್ಳಿ ಗತ್ತು ಗರ್ವ ತೋರಿಸುವ ಈ ಕಾಲ. ಯಾರು ಮನೆಯಲ್ಲಿರೋ ಸ್ಥಿತಿಯಲ್ಲಿ ಹಿರಿಯರಿಲ್ಲ ಈಗ, ಎಲ್ಲರೂ ಅಂತಲ್ಲ, ಕೆಲವು ಶಕ್ತಿಗಳು ನಮ್ಮನ್ನ ಹಾಗೆ ಕಾಡ್ತಾ ಇದ್ದಾವೆ.